ಆನೇಕಲ್ನಲ್ಲಿ ಬಿಜೆಪಿ ಕಾರ್ಯಕರ್ತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಫೇಸ್ಬುಕ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಮಾನಸವಾಗಿ ಮಾನಸಿಕವಾಗಿ ನೊಂದಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಬಿಜೆಪಿ ಸ್ಥಳೀಯ ಮುಖಂಡರಿಂದ ಕಿರುಕುಳ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷ ಮುನಿರಾಜು ಗೌಡ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ಸಮಂದೂರು ಕಿರಣ್, ಗೋಕುಲ್ ಫ್ಯಾಷನ್ ಹರೀಶ್, ಭಾಸ್ಕರ್ ನಾರಾಯಣಪ್ಪ, ಮಧುಗೌಡ, ಸರವಣ, ಕಿರಣ್ ಗೌಡ ಮೇಲೆ ಮೃತ ಪ್ರವೀಣ್ ಆರೋಪ ಮಾಡಿದ್ದಾರೆ. ಪೊಲೀಸರೇ ಯಾರನ್ನು ಬಿಟ್ರು ಕಿರಣ್ ಗೌಡನನ್ನ ಬಿಡಬೇಡಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಿರಣ್ ತುಂಬಾ ಹೆಣ್ಣು ಮಕ್ಕಳಿಗೆ ಫೋನ್ ಮಾಡಿ ಟಾರ್ಚರ್ ಅನ್ನ ಕೊಡ್ತಾನೆ ಅಂತ ಕೂಡ ಹೇಳಿದ್ದಾರೆ. ಇವನು ಮಾಡಿರುವಂತಹ ಇಂಥ ಕೆಲಸಗಳೆಲ್ಲ ನನ್ನ ಮೇಲೆ ಬಂದಿದೆ, ಮನಸ್ಸೋ ಇಚ್ಛೆ ನನ್ನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅಂತ ಕೂಡ ಅವರು ಹೇಳಿರುವಂತದ್ದು. ನಾನು ಸತ್ ಮೇಲೆ ನನ್ನ ದೇಹದ ಮೇಲಿರುವಂತಹ ಗಾಯಗಳನ್ನು ಕೂಡ ನೀವು ಪರಿಶೀಲನೆ ಮಾಡಬಹುದು. ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕೆಲ ವ್ಯಕ್ತಿಗಳ ಟಾರ್ಚರ್ನಿಂದ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಮೂವತ್ತೈದು ವರ್ಷದ ಪ್ರವೀಣ್ ಗೌಡ ಬೇಲೂರು ಆತ್ಮಹತ್ಯೆಗೆ ಶರಣಾಗಿರುವಂತಹ ವ್ಯಕ್ತಿ. ಸಾವಿಗೆ ಕಾರಣ ಏನು ಅಂತ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಪ್ರವೀಣ್ ಅವರು. ಕಳೆದ ಎರಡು ತಿಂಗಳಿನಿಂದ ಮಾನಸಿಕವಾಗಿ ನಾನು ನೊಂದಿದ್ದೇನೆ, ಬಿಜೆಪಿ ಸ್ಥಳೀಯ ಮುಖಂಡರಿಂದ ಕಿರುಕುಳ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಈ ರೀತಿಯಾದಂತಹ ವಿಡಿಯೋವನ್ನ ಮಾಡಿ ಇದೀಗ ಆರೋಪವನ್ನ ಕೂಡ ಮಾಡಿ ಮರಕ್ಕೆ ನೇಣು ಬಿಗಿದುಕೊಂಡು ಪ್ರವೀಣ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷ ಮುನಿರಾಜು ಗೌಡ ಮೇಲೆ ಗಂಭೀರ ಆರೋಪ ಮಾಡ್ತಾ ಇರುವಂತದ್ದು. ಸಮಂದೂರು ಕಿರಣ್, ಗೋಕುಲ್, ಫ್ಯಾಷನ್ ಹರೀಶ್, ಭಾಸ್ಕರ್ ನಾರಾಯಣಪ್ಪ, ಮಧುಗೌಡ, ಶರವಣ, ಕಿರಣ್ ಗೌಡ ಮೇಲೆ ಮೃತ ಪ್ರವೀಣ್ ಆರೋಪವನ್ನ ಮಾಡಿದ್ದಾರೆ. ಪೊಲೀಸರೇ ಯಾರನ್ನು ಬಿಟ್ಟರು ಕೂಡ ನೀವು ಕಿರಣ್ ಗೌಡನನ್ನ ಮಾತ್ರ ಬಿಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾಕೆಂತಂದ್ರೆ ಹೆಣ್ಣು ಮಕ್ಕಳಿಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾನೆ ಅವನು, ಇವನು ಮಾಡಿರುವಂತಹ ಇಂತಹ ಕೆಲಸಗಳು ಅವೆಲ್ಲವೂ ಕೂಡ ನನ್ನ ಮೇಲೆ ಬಂದಿದ್ದಾವೆ ಅಂತ ಹೇಳಿ ಮನನೊಂದು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಅದು ಮಾಡಿರೋದು ಅವ್ರು ಕ್ಯಾಶ್ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ, ಅದು ಇದು ಅಂತ ಹೇಳಿ ಕಳಿಸ್ಬಿಟ್ರು. ಸರಿ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಹೋದ್ರೆ ಹೋಗ್ಲಿ ಅಂದ್ಬಿಟ್ಟು ನಾನು ಏನು ಮಾತಾಡ್ದಿರ ಹದಿನೈದನೇ ತಾರೀಕು ಬಂದ್ಬಿಟ್ಟೆ. ಹದಿನೈದನೇ ತಾರೀಕು ಸಾಯಂಕಾಲ ಫೋನ್ ಮಾಡಿದ್ರು ಮುನಿರಾಜುಗೌಡ ಅವರೇ. ಆಮೇಲೆ ಹಿಂಗೆ ಶ್ರೀನಿವಾಸ್ ಬಾಬು ಬಿ ಜೆ ಪಿ ಮುಖಂಡರು ಫೋನ್ ಮಾಡಿದ್ರು, ಆನೇಕಲ್ಲು ಅವರು ಪತ್ನಿ ಕೌನ್ಸಿಲರು ಆನೇಕಲ್ಲಲ್ಲಿ ಬಿ ಜೆ ಪಿಯಿಂದ. ಸೊ ಫೋನ್ ಮಾಡಿದ್ರು, ನಿಂದೇನಿದೆಯಾ ಅವ್ರು ಫೋನ್ ಮಾಡಿದ್ರಪ್ಪ, ಅವ್ರೇನದು ದುಡ್ಡು ಕೊಡ್ಬೇಕಂತಲ್ಲ, ನಿಂದೇನಿದೆಯಾ ಅದು ಕ್ಲಿಯರ್ ಮಾಡ್ತಾರಂತಪ್ಪ, ನಾಳೆ ಬೆಳಗ್ಗೆ ಬಂದ್ಬಿಡು ಅಂದರು. ಸರಿ ಅಣ್ಣ ಆಯ್ತಣ್ಣ ಅಂತ ಬ ಬರ್ತೀನಿ ಅಂತ ಹೇಳಿದೆ. ಯಾಕಂದರೆ ನಮ್ಮ ನಮ್ಮ ದುಡ್ಡು ಕ್ಲಿಯರ್ ಆಗಬೇಕಲ್ಲ, ನಾನು ತಪ್ಪು ಮಾಡಿದರೆ ನಾನು ಒಬ್ಬನೇ ಹೋಗ್ತಾ ಇರಲಿಲ್ಲ, ಸಿಗ್ತಾನೆ ಇರಲಿಲ್ಲ ಯಾರಿಗೂ. ಎಲ್ಲಾದರೂ ಓಡೋಗ್ಬಿಡ್ತಿದ್ದೆ. ಓಡೋಗ್ಬಿಡ್ತಾ ಇದ್ರೆ ಅಂದರೆ ಒಂದು ಹತ್ತು ಜನನ ಕರ್ಕೊಬರೋದೋ ಇಲ್ಲಾಂದರೆ ಬರ್ದಿರ ಇರ್ತಾಯಿದ್ದೆ. ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ರೆ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ನಾನು ಕೊಟ್ಟಿರೋದು ಸತ್ಯ. ನಾನು ದುಡ್ಡಿಗಾಗಿ ಹೋದೆ. ಬಟ್ ಇವರು ನನಗೆ ಹಿಂಗೆ ಮಾಡ್ತಾರೆ ಅಂತ, ಈ ಥರ ಮಾಡ್ತಾರೆ ಅಂತ ಗೊತ್ತು ಗೊತ್ತಿಲ್ಲ. ಬಟ್ ಅರಾಟ್ ಆಮ್ರೋ ಲೇಔಟ್ಗೆ ಹೋದೆ. ಆಮೇಲೆ ನಯನಹಳ್ಳಿ ಮುನ್ರಾಜಣ್ಣವ್ರ ಮನೆಯಲ್ಲಿ ಕುತ್ಕೊಂಡೆ ಮಾತಾಡೋಕ್ಕೆ. ಕುತ್ಕೊಂಡ್ರೆ ಇಲ್ಲಿ ನಮ್ಮ ಮನೇಲಿ ಎಲ್ಲ ಇರ್ತಾರಪ್ಪ, ಇಲ್ಲಿ ಮಾತಾಡೋದು ಬೇಡ, ಇನ್ನೊಂದು ನನ್ನ ವಿಲ್ಲ ಐತೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರು. ಸರಿ ಆಯ್ತಣ್ಣ ಅಂದೆ. ಯಾಕಂದರೆ ನನಗೇನು ಭಯ ಇಲ್ಲ, ನಾನು ತಪ್ಪು ಮಾಡಿದರೆ ತಪ್ಪು. ಸೊ ವಿಲ್ಲಾಗ ಹೋದೆ. ವಿಲ್ಲಾಗ ಹೋದ ತಕ್ಷಣವೇ ಇವರು ಬಂದರು, ಶ್ರೀನಿವಾಸ್ ಬಾಬು, ಯಾರೋ ಬಾಬು ಬಾಬಣ್ಣ ಅಂತ ಏನೋ ಅಂತಾರೆ, ಅವರು ಪತ್ನಿ ಕೌನ್ಸಿಲರು, ಬಿ ಜೆ ಪಿ ಮುಖಂಡರು. ಸೊ ನಾನು ವಿಲ್ಲಾ ಒಳಗಡೆ ಹೋದೆ, ಇವನೇನಾ ಅಂದರು. ಆಮೇಲೆ ಸರಿ ಅಂದ್ಕೊಂಡು ಆಮೇಲೆ ಹೋದರೆ ಒಂದು ಐದು ನಿಮಿಷಕ್ಕೆ ಎಲ್ಲ ಬರ್ತಾಯಿದ್ದಾರೆ. ಅವ್ರ ಗ್ಯಾಂಗ್ ಒಂದು ಹದಿನೈದು ಜನ ಇದರಿಂದ ಇಪ್ಪತ್ತು ಜನ, ಅವ್ರ ಫ್ಯಾಮ್ಲಿ, ಅವ್ರ ಹೆಂಡ್ತಿ ಇರ್ಬೋದು, ಆಮೇಲೆ ಅವ್ರ ಮನೆಯವರು, ಆಮೇಲೆ ಇನ್ಯಾರು ಅವ್ರ ಜೊತೆಲಿ ಯಾರೋ ನಾಲ್ಕೈದು ಜನ ಕರ್ಕೊಬಂದಿದ್ರು, ನಾಯನಕ್ನಹಳ್ಳಿ ಅಂತ ಯಾರೋ ಒಬ್ಬರು, ಸಿಡಿಯೋಸ್ಕೋಟೆ ಅಂತ ಒಬ್ಬರು, ಆಮೇಲೆ ಇನ್ನೂ ಯಾರ್ಯಾರೋ ಬಂದಿದ್ರು. ಬಟ್ ನನಗೆ ಅವರು ಊರುಗಳು ಗೊತ್ತಿರಲಿಲ್ಲ. ನಾನೇ ಮುನ್ರಾಜಣ್ಣನ ಕೇಳ್ಕೊಂಡು ಏನು ಕಪ್ಪ ಇದೆಯಲ್ಲ ಅಂದರೆ ಸುಮ್ಮನೆ ಅಂತ ಅಂದೆ. ಬಟ್ ಇವ್ರು ಹಿಂಗೆ ಮಾಡ್ತಾರೆ ಈ ಥರ ಅಂತ ನನಗೆ ದೇವರಣೆಗೆ ಗೊತ್ತಿಲ್ಲ. ಆಮೇಲೆ ನನ್ನ ಮೊಬೈಲ್ನ ಕಿತ್ಕೊಂಡು ಮೊಬೈಲ್ನ ಸ್ವಿಚ್ ಆಫ್ ಮಾಡಿಸಿ ಜೋಪೆಲ್ಲ ಚೆಕ್ ಮಾಡಿದ್ರು. ನಾನೇನಾದರೂ ರೆಕಾರ್ಡ್ ಮಾಡಿ
ಇಬ್ರು ಇದ್ದು ಹೊಡಿತಾ ಇದ್ರು.
ಅವರಿಬ್ರು ಇದ್ರು, ಹೊಡಿತಾ ಇದ್ರು. ಅವ್ರು ಏನು ಕೇಳಿಲ್ಲ ಅಂತ ನಮ್ಮ ಅಣ್ಣ ಹೇಳ್ದ.
ಯಾರು ಯಾರು ಯಾರಮ್ಮ?
ಅದೇ ಮುನ್ರಾಜು ಅವರು, ಅದೇ ನಾನಲ್ಲಿ ಮುನ್ರಾಜು ಅವರು, ಮತ್ತೆ ಇನ್ನೊಬ್ರು
ಹ್ಮ್.
ತೆಗಿಯಲಿ ಒಂದು ನಿಮಿಷ.
ಯಾರು ಕೌನ್ಸಿಲರ್,
ಅವ್ರ ಫ್ರೆಂಡ್
ಹಾ
ಆನೇಕಲ್ ಯಾರೋ ಕೌನ್ಸಿಲರ್ ಶ್ರೀನಿವಾಸ್ ಬಾಬು
ಶ್ರೀನಿವಾಸ್ ಬಾಬು
ಹಾ ಹಾ
ಅವರು.
ಶ್ರೀನಿವಾಸ್ ಬಾಬು
ಹಾ ಹಾ ಅಂದ್ರೆ ಯಾರು ದುಡ್ಡು ಕೊಟ್ಟಿದ್ರು ಅವ್ರ ಕಡೆಯವರು ಇವರೆಲ್ಲ.
ಕಿರಣ್ ಗೌಡ ಮೈನ್. ಹೌದು, ಇವ್ರು
ಹ್ಮ್ ಹ್ಮ್
ಶ್ವೇತಾ ಗೌಡ ಅನ್ನೋರು ಯಾವರು?
ಆನೇಕಲ್. ಕಿರಣ್ ಗೌಡ.
ಈ- ಈಗ ಅವರು ಕೇಳ್ಕೊಂಡಿದ್ದಾರೆ, ನನಗೆ ಇದೊಂದು ಹಲ್ಲೆ ಮಾಡಿದ್ದಾರೆ, ಮೈಯೆಲ್ಲ ಒಂದು ಗಾಯಗಳಾಗಿದೆ ಅಂತೇಳಿ.
ಹ್ಮ್ ಹಾ
ಅದೆಲ್ಲ ನಿಮ್ಗೆ ತೋರಿಸಿದ್ರ? ಅದೆಲ್ಲ ಹೇಳ್ಕೊಂಡಿದ್ರು?
ತೋರ್ಸಿದ್ರು ತೋರ್ಸಿದ್ರು ಹಂಗೆ ತೋರ್ಸಿದ್ರು.
ತೋರ್ಸಿದ್ರು ನನ್ಗ, ಅವ್ನ್ಗ ನಮ್ಮಮ್ಮಗೂ ತೋರ್ಸಿದ್ರು ತೋರ್ಸಿದ್ರು ಅವ್ರು ಫುಲ್ಲು ಕೈಯಲ್ಲಿ ಎಲ್ಲ ಹೊಡೆದಿದ್ದಾರೆ,
ಹ್ಮ್. ಏನ್ರಲ್ಲಿ ಹೊಡೆದಿದ್ರಂತೆ? ಹಾ.
ಕೈಯಲ್ಲಿ ಇದ್ರಲ್ಲಿ ಕೋಲಲ್ಲಿ ಎಲ್ಲ ಹೊಡೆದಿದ್ದಾರೆ.
ಕೋಲಲ್ಲಿ ಏಟಾಕಿದ್ದಾರೆ, ತುಂಬಾ ಹೊಡೆದಿದ್ದಾರೆ.
ಅದು ಅದಕ್ಕೆ ನಾವು ನಾವು ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ವಿ.
ಅಲ್ಲ, ಬೇರೆ ಯಾವ್ದಾದ್ರು ಹುಡುಗಿ ವಿಚಾರ ಏನಾದ್ರು ಇದೆಯಾ? ಅವ್ನ್ ಕಿರಣ್ ಮತ್ತೆ ಏನಾದ್ರು ಪ್ರವೀಣ್ ಮಧ್ಯೆ ಏನಾದ್ರು ಹುಡುಗಿ ವಿಚಾರವಾಗಿ ಏನಾದ್ರು ಜಗಳ ಆಗಿತ್ತಾ?
ನಾನು ಅದನ್ನೇ ಹೇಳ್ತಾ ಇಲ್ವಾ, ಅಮೌಂಟ್ ಅವ್ರು ಕೊಟ್ಟಿರೋದಕ್ಕೆ ಕೇಳಿರೋದಕ್ಕೆ ಇವ್ರು ಕಿರಣ್ ಅನ್ನೋರು ಯಾರು ಅಂತ ನಂಗೆ ಗೊತ್ತಿಲ್ಲ. ಈ ಮಿಡ್ಲಲ್ಲಿ ಬರ್ತಾರೆ ಕಿರಣ್ ಅಂತ ಯಾರು ಅಂತ ಗೊತ್ತಿಲ್ಲ ನಂಗೆ. ನಂಗೆ ಗೊತ್ತಿರೋ ವಿಚಾರ, ಯಾಕಂದ್ರೆ ನಾನು ಮಾತಾಡಿದೀನಿ ಆ ಹುಡುಗಿ ಜೊತೆ, ಬೇರೆ ತರ ಯಾವ ತರ ಇದಿಲ್ಲ.
ಹಾ
ಅಮೌಂಟ್ ಕೊಟ್ಟಿರೋದು ಕೇಳಿರೋದಕ್ಕೆ ಅವ್ರು ಬೆದರಿಕೆ ಆಗ್ತಾ ಇದಾರೆ, ನನ್ ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ
ಹಾ
ಬಂತು ಕಣ.
ಹೇಳ್ತಿದ್ದಾರೆ.
ಹಾ ಹಾ.
ನಾನು ಈಗ ಕೊಟ್ಟಿದ್ದೀನಿ, ಅದ್ಯಾವ್ದೋ ಜ್ಯುವೆಲ್ಸ್ ಅಂಗಡಿ ಬೇಕಾದ್ರೆ ಸಿ ಸಿ ಕ್ಯಾಮ್ರಾ ತೆಗ್ಸಿ ನೋಡಿ ಅಂತ ಹೇಳ್ತಿದ್ರು.
ಇಬ್ರು ಇದ್ದು ಹೊಡಿತಾ ಇದ್ರು.
ಅವ್ರಿಬ್ರು ಇದ್ರು, ಹೊಡಿತಾ ಇದ್ರು.
ಒಂದು ನಿಮಿಷ.
ಅವ್ರು ಏನು ಕೇಳಿಲ್ಲ ಅಂತ ನಮ್ಮ ಅಣ್ಣ ಹೇಳ್ದ.
ಯಾರು ಯಾರು ಯಾರಮ್ಮ?
ಅದೇ ಮುನ್ರಾಜು ಅವರು, ಅದೇ ನಾನಲ್ಲಿ ಮುನ್ರಾಜು ಅವರು, ಮತ್ತೆ ಇನ್ನೊಬ್ರು
ಹ್ಮ್.
ತೆಗಿಯಲಿ.
ಯಾರು.